ಸಾವು ಡ್ಯಾನ್ಸ್ ಮಾಡ್ತಿದ್ದೀರಾ ಹಾಗೆಲ್ಲ ಅದು.
ಟೊಮೆಟೊ ಸಾರು ಮತ್ತೆ ಪಾಪಡ್.
ಕರುನಾಡಿ ಪೂಜಿತನ್ ತಮ್ಮ ಸಿಕ್ಕಿದ್ದಾನೆ.
ನನ್ನ ಟೀಮ್.
ಇವಳ ತುಳು ಲಿರಿಕ್ಸ್ ಇದು ಸ್ಟಾರ್ಟ್ ಆಗುದು.
ಇಲ್ಲಿಗ ಬಾಬಾ ಬಂದಿದ್ದಾರೆ. ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರ್ಬೇಕು. ನಮ್ ಇದ್ರ ಎಕ್ಸ್ಪ್ಲನೇಷನ್ ಕೊಡ್ಬೇಕು ಹೇಳಿಲ್ಲ.
Flag colour, Karnataka flag colour.
ಬೆವರ್ತಾ ಉಂಟು ಈ ನಮನಿ ಚಳಿಗೆ ಸಹ ಬೆವರ್ಬೇಕಾಗ. ಸುಂದರಿ ನಿನ್ನ ಹೆಸರೇನು? Hey guys, welcome back to our channel.
FujukajuStories.
ಹೇಗಿದ್ರಿ ಎಲ್ಲರೂ? ನೀವೆಲ್ಲ ಖುಷಿಯಲ್ಲಿದ್ರಿ ಅಂತ ಎಣಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೇವೆ.
Yes,
so ಇವತ್ತು ನಾವು ಬಂದಿದ್ದೇವೆ ಕುಣಿಲಿಕ್ಕೆ.
ಕುಣಿಲಿಕ್ಕೆ ಅಂದರೆ ಡ್ಯಾನ್ಸ್ ಪ್ರಾಕ್ಟೀಸಿಗೆ. ಸೊ ಇದು ಹೇಗೆ ಆಗಿದೆ ಹೇಳಿದರೆ, ಹತ್ತು ಹನ್ನೊಂದು ವರ್ಷದ ನಂತರ ಸ್ಟೇಜ್ ಮೇಲೆ ಹೋಗಿ ಡ್ಯಾನ್ಸ್ ಮಾಡುವಂತಹ ಸಾಹಸಕ್ಕೆ ಕೈ ಹಾಕ್ತಿದ್ದೇನೆ. ಆಲ್ because of ಮದುವೆ ಆದ ಮೇಲೆ ಅದು ಎಂಥ ಅಡ್ಡ ಪರಿಣಾಮಗಳು.
ಹೌದು
ನಾನು ಬರುವುದಿಲ್ಲ ಹೇಳಿದರೆ, ಆದರೆ ನನ್ನ ಹೆಂಡತಿ ಕಳ್ಳ ಮಾಡಿದಾಳೆ. ಎಂಥ ಕಳ್ಳ ಹೇಳಿದರೆ, ಫಸ್ಟಿಗೆ ನಾನು ಬರುವುದಿಲ್ಲ ಹೇಳುವಾಗ ಎಂತ ಹೇಳಿದೆ ಹೇಳಿದರೆ, ಒಂಬತ್ತು ಜನ ಹುಡುಗಿಯರಿದ್ದಾರೆ, ಸೊ ಅವರೊಟ್ಟಿಗೆ ಒಂಬತ್ತು ಜನ ಹುಡುಗರು ಇದ್ದಾರೆ. ಸೊ ನಾನು ಅಂದ್ಕೊಂಡೆ, ಆ ಪರವಾಗಿಲ್ಲ ಮಾರ್ರೆ, ಗುಂಪಿನಲ್ಲಿ ಗೋವಿಂದಲ್ಲ ಇರಲಿ, ಒಂದು ಹೋಗುವ ಧೈರ್ಯ ಮಾಡಿ, ಅಂದರೆ ಸ್ಟೇಜ್ ಫಿಯರ್ ಉಂಟು, ಸೊ ಆ ಧೈರ್ಯ ಮಾಡಿ ಹೋಗುವ ಪರವಾಗಿಲ್ಲ ಅಂತ ಅಂದ್ಕೊಂಡೆ.
ಹೌದು,
ಈಗ ಅಲ್ಲಿ ಹೋದ್ಮೇಲೆ ಎರಡು ವಾರ ಆಯಿತು ಪ್ರಾಕ್ಟೀಸಿಗೆ ಹೋಗುದು. ಬರ್ತಾರೆ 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 ಹೇಳಿ
ಇವತ್ತವರೆಗೂ ಬರ್ತಾ ಇದ್ದಾರೆ ಅಂತಾನೆ ಹೇಳಿ ಕರ್ಕೊಂಡು ಬರ್ತಾ ಇದ್ದೇನೆ.
ಖಾಲಿ ಮೂವರು ಹುಡುಗರು. ಅದರಲ್ಲಿ ನಾನು, ಪ್ರಜ್ವಲ್ ಅಣ್ಣ ಬಿಟ್ಟು ಇನ್ನೊಬ್ರು ಇದ್ದಾರೆ ಅರುಣ್ ಅಂತ. ನಾವು ಮೂವರು ಹುಡುಗರು, ಬಾಕಿ ಎಲ್ಲ ಒಂಬತ್ತು ಜನ ಹುಡುಗಿಯರ, ಒಂಬತ್ತು ಜನ ಹುಡುಗಿಯರು.
ಹೌದು ಹೌದು, ಪಾಪ ನನ್ ಗಂಡ ಹೇಗಾಗಿದ್ದಾರೆ ಅಂದ್ರೆ ಬಕ್ರಾ ಬಕ್ರಾ ಅ, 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 ಅ ಹಾಗೆ ಆಗಿದೆ ಅವ್ರಿಗೆ ಪಾಪ.
ಈಗ ಖುಷಿಯಲ್ಲಿ ಹೇಳ್ತಿದ್ದಾಳೆ, ಬಟ್ ಇರಲಿ. ಸೊ ಹಾಗೆ ಆಗಿದೆ ಈಗ ಬಕ್ರಂತರ.
ಹೌದು,
ಬಟ್ ಇರಲಿ. ಆದರೆ ಈಗ ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಹೋಗಿ ಎರಡು ವಾರ ಆಯ್ತು. ಇದೀಗ last practice, next week event.
ನಮ್ದು ಇನ್ನೂ ಡ್ಯಾನ್ಸ್ ಕಲ್ತಾಗ್ಲಿಲ್ಲ.
ಹೌದು, ಇನ್ನೂ ಡ್ಯಾನ್ಸ್ ಕಲ್ತಾಗಲಿಲ್ಲ ಆ್ಯಕ್ಚುಲಿ, ಸ್ವಲ್ಪ ಕಲ್ತಾಗಿದೆ.
ಹೌದು,
ಬಟ್ ಕಲ್ತಾದ ಇಷ್ಟು ಕಲ್ತಾದ್ಮೇಲೆ ಕೈ ಕೊಟ್ಟರೆ ನಾನು ಕೈ ಕೊಟ್ಟಾಗೆ ಆಗ್ತದೆ. ಅದಕ್ಕೀಗ ಸಾಹಸಕ್ಕೆ ಎಂತ ಹೇಳ್ತಾರೆ, ಮುಂಗು ಮುನ್ನುಗ್ತಿದ್ದೇನೆ ನಾನು. ಸೊ ಅಲ್ಲ, ಈವೆಂಟ್ ನೆಕ್ಸ್ಟ್ ವೀಕ್ ಸ್ಯಾಟರ್ಡೇ ಇದು ಎಂತ ವ್ಯಾನ್ಕೋವರ್ ಕನ್ನಡ ಮತ್ತು ದೀಪಾವಳಿ.
ಸೊ ಬನ್ನಿ ತಡ ಮಾಡದೆ. ಆ ವ್ಯಾನ್ಕೋವರ್ ಕನ್ನಡ ಕೂಟದ್ದು ಕನ್ನಡ ರಾಜ್ಯೋತ್ಸವ ಅಂಡ್ ದೀಪಾವಳಿ ಸೆಲೆಬ್ರೇಷನ್, ಅದಕ್ಕೆ ನಾವು ಕುಣಿತಾ ಇರುದು.
ಹಾಂ, ಅದಕ್ಕೆ ಪ್ರಾಕ್ಟೀಸ್. ಈಗ ಈ ಪ್ರಾಕ್ಟೀಸ್ ಹೇಗಿರ್ತದೆ ಅಲ್ಲಿ ಸ್ಟೇಜಲ್ಲಿ ಬಿಡಿ ಕಾಮಿಡಿ ಇರ್ತದೆ ನನ್ನ ಸೈಡಿಂದ ಅಟ್ಲೀಸ್ಟ್. ಬಟ್ ಅಟ್ಲೀಸ್ಟ್ ಈಗ ಪ್ರಾಕ್ಟೀಸ್ ಹೇಗಿರ್ತದೆ ಬನ್ನಿ ನೋಡುವ.
ಬನ್ನಿ ಹೋಗುವ.
ಏ ಪೂಜಿತಾ, ಹಾಯ್ ಮಾಡು.
ಇಲ್ಲಾಂದ್ರೆ ನೀವು ಮಧ್ಯದಲ್ಲಿ ಮಾಡಬೇಕು.
ಇವರು ನಮ್ಮ ಕೋಚ್ ಅಲ್ಲ, ಎಂತ ಹೇಳುದು, ಮಾಸ್ಟರ್ ಮಾಸ್ಟರ್ ಅರುಣ್ ಮಾಸ್ಟರ್.
ಅವರು ಅರುಣ್ ಮಾಸ್ಟರ್. ನೀವು D K D dance Karnataka dance ನೋಡಿದ್ರೆ ಅಲ್ಲೊಂದು ಅರುಣ್ ಮಾಸ್ಟರ್ ಇದ್ದಾರೆ. ಅವ್ರು ಬಿಟ್ರೆ ನೆಕ್ಸ್ಟ್ ಅರುಣ್ ಮಾಸ್ಟರ್ ಇವರೇ.
ಇವರೇ ಕೆನಡಾದಲ್ಲಿ ಇವರು ಅರುಣ್ ಮಾಸ್ಟರ್, ಇಂಡಿಯಾದಲ್ಲಿ ಅವರು.
ಇವರು ಅರುಣ್ ಮಾಸ್ಟರ್. ಪಾದಸ್ಪರ್ಶ ಎಲ್ಲ ಆಯ್ತು, ಅದೆಲ್ಲ ನಿಮ್ಗೆ ತೋರಿಸುದಿಲ್ಲ ನಾವು.
ಸೊ ಈಗ ಪ್ರಾಕ್ಟೀಸ್ ಸ್ಟಾರ್ಟ್ ಆಗಿದೆ. ಈ ಎರಡು ಸಾಂಗ್ ಕಲೀಲಿಕ್ಕೆ ಉಂಟಲ್ಲ ಈಗ.
ಆ ಒಂದೀಗ ಅಷ್ಟೇ ಕಲ್ತಿದ್ದೇವೆ, ಇನ್ನು ಎರಡು ಅಥವಾ ಒಂದಿರ್ಬೇಕು.
ಹಾ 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 ಈಗ ಗಮ್ಮತ್ತುಂಟು, ಈಗ ಆಕ್ಚುಯಲ್ ಡ್ಯಾನ್ಸ್ ಮಾಡುವ ಗಮ್ಮತ್ತಾಗ್ತದೆ. ಸೊ ನೋಡುವ.
ಇಲ್ಲ ಇಲ್ಲ ಇಲ್ಲ, ನೀವೇ ಫಸ್ಟ್. ಅಕ್ಕ ನೀವು, ನಾವೆಲ್ಲ
ಅಕ್ಕ ಅಕ್ಕ ನೀವು ಅಕ್ಕ.
ಹೀಗೆ ಮಾಡುವಾಗ ನಂಗೆ ನೀವು ಬಂದ್ರೆ
ಅಕ್ಕ ಅಬ್ಬಬ್ಬಬ್ಬ. ನಾನು ಆಡಿಯನ್ಸ್ ಆಯ್ತಾ? ಯಾವ ಡ್ಯಾನ್ಸ್ ಮಾಡ್ತಿದ್ದೀರಾ? ಹಾಗೆಲ್ಲ ಅದು. ಏ, ಇದಲ್ಲ ಅದು.
ಇವ್ರು ಹೆಂಗಂತ ಬರ್ತಾರೆ? ಇವ್ರು ನೀವೆಂತ ಎಲ್ಲದ್ರಲ್ಲಿ ಬರ್ತೀರಾ?
ನೀವಲ್ಲ.
ಯಾರು ಯಾರು?
ಜ್ಯೋತಿ ಇಲ್ಲಿ ಬರ್ತಾರೆ, ಅಪೂರ್ವ ನೀನ್ ಇಲ್ಲಿ ಬರ್ತೀಯಾ?
ಇಲ್ಲ, ಇಲ್ಲ, ನೀವು ಬರ್ಬೇಕಿಲ್ಲಿ.
ಬೆಂಗಲ್ ಬಂಗಾರಿಗೆ ಮಾತ್ರ.
ಇಲ್ವಾ?
ಅಕ್ಕ, ಒಂದ್ ನಿಮಿಷ, ಒಂದ್ ನಿಮಿಷ, ನಾನು ಒಂಚೂರು ಹಿಂದೆ ಹೋಗಿ. ಇವ್ರಿಬ್ರು ಬರಕ್ ಜಾಗ ಸಾಕಲ್ಲ, ಒಂಚೂರು ಹಿಂದೆ ಹೋಗಿ. ನೀವ್ ಇಲ್ಲಿ ಬರ್ತೀರಾ? ನೀವ್ ಇಲ್ಲಿ ಬರ್ತೀರಾ?
ಈ ಅರುಣ್
ಹಾ, ನೀವ್ ಬನ್ನಿ ಇಲ್ಲಿ. ಈ ಸಾಂಗ್ಗೆ ನೀವಿಬ್ರು ಲೀಡಿಂಗು, ನೀವಿಬ್ರು ಮುಂದೆ ಇರ್ತೀರಾ.
ನಮ್ಮ ಅರುಣ್ ಮಾಸ್ಟ್ರಿಗ ಆಲ್ರೆಡಿ ಇದ್ದಿದ್ದು ಫಾರ್ಮೇಶನ್ ಚಂದ ಇಲ್ಲ ಹೇಳಿ ಈಗ ಫಾರ್ಮೇಶನ್ ಚೇಂಜ್ ಮಾಡ್ತಾ ಇದ್ದಾರೆ. ನನ್ನನ್ನು ಮತ್ತು ಪಂಕಜ್ ಅವರನ್ನು ಎದುರು ಹಾಕಿ ಏನೋ ಸರ್ಕಸ್ ಮಾಡ್ತಾ ಇದ್ದಾರೆ. ಸೊ ನೋಡುವ ಇದೀಗ ಹೇಗೆ ಆಗ್ತದೆ ಅಂತ.
ಇವ್ರು ಇರ್ತಾರಲ್ಲ, ಇವ್ರು ಟೂ ತ್ರೀ ಫೋರ್.
ಇಲ್ಲ ಅಂದ್ರೆ bangle Bangari, like these people can come.
Practice ಮಾಡಿ ಮಾಡಿ ಸುಸ್ತಾಗಿದೆ ನೋಡಿ ಮಾಸ್ಟ್ರಿಗೆ.
ಹಾ, ಅದು ಮಾಡಿ.
ಡಿಸ್ಕಷನ್ ಆಗ್ತಾ ಉಂಟು. ಇಲ್ಲಿ ನೋಡಿ ಗಂಡ ಹೆಂಡತಿ, ಅಲ್ಲಿ ನೋಡು, ಅಲ್ಲಿ ನೋಡಿ, ಹಿಂದೆ ನೋಡು.
ನಮ್ಮ
Yeah, so we'll go to fourth line.
ಅವರು ಇಲ್ಲಿ ಗ್ರೂಪ್ ಡ್ಯಾನ್ಸ್ ಮಾಡ್ಲಿಕ್ಕೆ ಕರೆದಿದ್ದು, ಅವ್ರು ಕಪಲ್ ಡ್ಯಾನ್ಸ್ ಮಾಡ್ತಾರೆ.
ಇಲ್ಲ, ಹೇಳಿಕೊಡುದು.
ಈಗ ಅರ್ಧ ಪ್ರಾಕ್ಟೀಸ್ ನಂತರ ಈಗ ಸಮಯ ಊಟದ್ದು. ಈಗ ಊಟ ಇಡ್ತಾ ಇದ್ದಾರೆ ಸುಪ್ರೀತ್ ಅಕ್ಕ ಮತ್ತೆ ಅಣ್ಣ. ಅಣ್ಣಂದು ಇವತ್ತು ಫುಲ್ಲು ಊಟೋಪಚಾರ. ಸೊ ಈಗ ಅಡಿಗೆ ಎಂತೆಲ್ಲ ಮಾಡಿದ್ದಾರೆ ಈಗ ಅಣ್ಣನ ಹತ್ರನೇ ಕೇಳ್ಬೇಕು. ಈಗ ಊಟಕ್ಕೆ ವೈಟ್ ರೈಸ್, ಟೊಮೆಟೊ ಸಾರು, ಮತ್ತೆ ಪಾಪಡ್, ಉಪ್ಪಿನಕಾಯಿ, ಮತ್ತೆ ಖಾರ ಬೂಂದಿ ಅಲ್ಲ ಬೂಂದಿ.
ಬೂಂದಿ. ಆ, ಇದು ಇದು ನೋಡು, pot, one pot.
One pot ಅಲ್ಲಿ ಮಾಡಿದ್ದು insta pot, one pot for everything
Insta pot ಒಳ್ಳೆ. ಇದೀಗ ಅಲ್ಲಿ ಸಿ- ಊರಲ್ಲಿ ಸಿರ್ಬೋದು ಇದೆಲ್ಲ.
ಇರ್ಬೋದಾ ಅಂತ.
ಇಲ್ಲಿಂದ ವ್ಯೂ ನೋಡಿ ಇವರದ್ದು ಅಪಾರ್ಟ್ಮೆಂಟ್ ಇಂದ.
ಭಾರಿ ಒಳ್ಳೆ ವ್ಯೂ ವಿತ್ ಆಟಮ್ ಫೀಲ್.
ಹ್ಮ್ ಹೌದು, ಅಲ್ಲಿ ಸ್ನೋ ಎಲ್ಲ ಬರ್ಲಿಕ್ಕೆ ಶುರು ಆಗಿದೆ ನೋಡು. ಮೌಂಟೇನ್ ಮೇಲೆ ಬಿಳಿ ಬಿಳಿ ಕಾಣ್ತದೆ.
ಹೌದು,
ಹೇಗುಂಟು ವ್ಯೂ?
ನಮ್ಗೆ ಇಲ್ಲೇ ಒಂದು ಮನೆ ಮಾಡ್ಬೋದಾ
ಮನೆ ಮಾಡ್ಬೋದಾ, ರೆಂಟಿಗೆ ಹೋಗ್ಬೋದಾ?
ರೆಂಟಿಗೆ?
ಹಾ, ಹಾಗೆಯಾ?
ಆಬ್ವಿಯಸ್ಲಿ.
ಇಲ್ಲಿ ನೋಡಿ ಫಾಲ್ಸ್ ಇದು ಕಲರ್ಸ್ ಆ್ಯಂಡ್ ಅಲ್ಲಿ ಮೌಂಟೇನ್, ಸೂಪರ್ ವ್ಯೂ ಮಾರೆ.
ಮತ್ತೆ ಇಲ್ಲಿಂದ ಮೆಟ್ರೋ ಟೌನ್ಗೆ ಒಂದು ಐದು ನಿಮಿಷ Next stop Metro Town Mall,
ನಿಮ್ಮ ಇದ್ರಲ್ಲಿ ಕಮ್ಮಿನೂ ಊಟ ಮಾಡ್ತೀವಿ ನಿಮಗೆ ಕಂಪೇರ್.
ಹಾ ಹೌದು, ಇಲ್ಲಿಂದ ಹತ್ರ ಮೆಟ್ರೋ ಟೌನ್.
ತುಂಬಾ ಹತ್ರ.
ಹ್ಮ್
ಆಕ್ಚುಲಿ
ಬನ್ನಿ ಊಟ ಮಾಡುವ.
ಊಟ ಮಾಡು.
ಅಲ್ಲ, ನೀವು ಎಲ್ಲ ವಿಡಿಯೋದಲ್ಲಿ ಹೆಂಡತಿ ಹಾಕುವಾಗೆ ಶೋ ಮಾಡ್ತೀರಿ, ಈಗ ಯಾಕೆ ಶೋ ಮಾಡ್ತಾ ಇಲ್ಲ?
ಈಗ ನಿಂಗೆ ಹಾಕೊಳ್ಬೇಕು, ಟೈಮ್ ಉಂಟು ಈಗ.
ಏನಂದೇವ್ರೇ, ನೋಡಿ ನೋಡಿ, ಇದೆಲ್ಲ ಎಲ್ಲ ಎಲ್ಲ ವಿಡಿಯೋಗೋಸ್ಕರ ಆಯ್ತಾ? ನನ್ನ ಮೇಲೆ ಪ್ರೀತಿ ಝೀರೋ.
ಬೇಡ ಬಂದ್ಬಿಡ.
ಅಂತ ಇತ್ತು.
ಮೇಡಮ್, ಇದು ಊಟ ಆಯ್ತು,
ನಾವು ಹದಿನೈದು ರೂಪಾಯಿಂದ ನೋಡಿ.
ಖುಷಿ ಆಯ್ತಾ ಊಟ ಮಾಡಿ?
ನಾನು
ಎಲ್ಲರೂ ನೋಡಿ,
ಈಗ ಸೆಕೆಂಡ್ ರೌಂಡ್ ಹೋಗ್ಲಿಕ್ಕುಂಟು, ಇದು ಖಾಲಿ ಫಸ್ಟ್ ರೌಂಡ್.
ಬೆಂಗಳೂರಿಗೆ ಬಂದಾಗ ಐದು ರೂಪಾಯಿಂದೆಲ್ಲ ಕುಡ್ದಿದ್ದೀನಿ. ನಾನ್ ಬೆಂಗಳೂರಿಗೆ ಬಂದಾಗ ಐದು ರೂಪಾಯಿಗೆ ಎರಡು ಇಡ್ಲಿ ಒಂದು ವಡ.
ಎಲ್ಲರೂ ಡಿಸ್ಕಷನ್ ಎಲ್ಲ ಆಗ್ತಾ ಉಂಟು ಚಂದ ಮಾಡಿ
ಟೂ ತೌಸಂಡ್ ತ್ರೀಲಿ ಐದು ರೂಪಾಯಿಗೆ ಎರಡು ಇಡ್ಲಿ ಒಂದು.
ಲಂಚ್ ಟೈಮ್ ಡಿಸ್ಕಷನ್.
ಈ ತರ ಒಂದು ಕೂತ್ಕೊಂಡು ಮಾತಾಡಿ ಊಟ ಮಾಡದೆ
ಚಿಕ್ಕ ಇಡ್ಲಿ ಎಲ್ಲ ನಾರ್ಮಲ್ ಇಡ್ಲಿನೇ.
ನಾರ್ಮಲ್ ಇಡ್ಲಿಯಪ್ಪ
ಹೌದು,
ಎಷ್ಟೋ ಸಮಯ ಆಗಿತ್ತು.
ಒಳ್ಳೆ ಮಾಮೂಲಿ
ಹೀಗೆ ಹರಟೆ ಹೊಡ್ಕೊಂಡು ಊಟ ಮಾಡಿದೆ.
ಖುಷಿ ಆಗ್ತದಲ್ಲ ಎಲ್ಲ?
ಉಡುಪಿ ಗಾರ್ಡನ್
ಹೌದು
ನಂಗೀಗ ಮನೆಗೆ ಬಂದಾಗ ಅನ್ನಿಸ್ತಾ ಉಂಟು.
ನನ್ಗೆ ಹದಿನೈದು ರೂಪಾಯಿಗೆ ಎರಡು ಇಡ್ಲಿ ಒಂದು ವಡೆ ತಿಂದಿದ್ದೀನಿ, ಹದಿನೈದು ರೂಪಾಯಿ.
ಹೌದು. ಇಂಡಿಯಾ ಕೆನಡಾ ನಾವು
ಡಿಸ್ಕಷನ್
ಮೂರು ರೂಪಾಯಿಗೆ
ಡಿಸ್ಕಷನ್
ಆಗ್ತಾ ಉಂಟು.
ಪಾನಿಪುರಿ ಮಸಾಲೆ ಪುರಿ ಎಲ್ಲ.
ಆಗ್ತಾ ಉಂಟು, ಫ್ಯಾಮಿಲಿ ಥರ ಎಲ್ಲ ಡಿಸ್ಕಷನ್, ಖುಷಿ ಆಗ್ತದೆ.
ನಾವೆಲ್ಲ ಫೈವ್ ರುಪೀಸ್ ನಾನು ತಿಂತಿದ್ದೀನಿ ಪಾನಿಪುರಿ.
ಏನು ಹತ್ತು ರೂಪಾಯಿಗೆ? ಹತ್ತು ರೂಪಾಯಿಗೆ ಹೌದಾ?
ಫೈವ್. Five rupees.
ನಮ್ ಕಾಲೇಜ್ ಹತ್ರ ಭಯ್ಯ ಅವರಿದ್ರಲ್ಲ, ಬಿ ಆರ್ ಭಯ್ಯ, ಅವರೇ ಮಾಡೋದು ಟೆನ್ ರುಪೀಸ್. ಸೊ ಈಗ ನಾನು ತೋರಿಸ್ತಿದ್ದೇನೆ ನನ್ನ ಡ್ಯಾನ್ಸ್ ಟೀಮ್ ಮೆಂಬರ್ಸ್. ಈಗ ಒಬ್ಬೊಬ್ಬರನ್ನೇ ಇಂಟ್ರಡ್ಯೂಸ್ ಮಾಡಿಸ್ತಾ ಇದ್ದೇನೆ, ಬನ್ನಿ ಹೋಗಿ ನೋಡುವ. ಈಗ ಡ್ಯಾನ್ಸ್ ಕ್ಲಾಸ್ ಅಲ್ಲಿ ಫಸ್ಟ್ ಬಂದಿದ್ದಾರೆ. ಈಗ ಫಸ್ಟ್ ಸ್ಟೂಡೆಂಟ್, ನಿಮ್ಮ ಹೆಸರು ಹೇಳಿ. ಓ ಮೇಡಮ್. ಹಾ
ನನ್ನ ಹೆಸರು ಶ್ರದ್ಧಾ.
ಅಯ್ಯಬ್ಬೇ. ಹಾ, ನೀವ್ಯಾರು?
ನಂದು ಗೊತ್ತುಂಟಲ್ಲ, ನೆಕ್ಸ್ಟ್
ಹಾ ಹೇಳಿ.
ಅವ್ರು ಸಹ ಗೊತ್ತುಂಟು, ಇದು ನಮ್ಮದು ಚಾನೆಲ್ ಮೆಂಬರ್, ಮೆಂಬರ್ಶಿಪ್ ತೆಗೆದಿದ್ದಾರೆ.
ಪ್ರಜ್ವಲ್ ಅಣ್ಣ. ಈ ಹೊಸ ಮುಖದ ಪರಿಚಯ ಯಾರಿದು?
ಅರುಣ್.
Arun master.
Arun master. S, ಇದೀಗ ಮತ್ತೊಂದು ಹೊಸ ಮುಖ ಪರಿಚಯ.
ಒಳ್ಳೆ ಹೆಸರು ಬಂದಿದೆ
ಅಪೂರ್ವ. ಹಾಯ್ ಅಪೂರ್ವ, ಹಾಯ್ ಮಾಡಿ. ಹಾಯ್.
ಹಾಯ್ ರಚನಾ.
ರಚನಾ.
ಇದು ಸತ್ಯ.
ಇದು ನಮ್ಮ ಮಾಸ್ಟರ್ ಹೆಂಡತಿ
ಶ್ರದ್ಧಾ ಶ್ರದ್ಧಾ
ಇವರು ಸುಪ್ರಿಯಾ ಅಕ್ಕ. ಇವತ್ತು ಬಾಣ ಸಿಗರಿ ಯಾರಿದ್ದಾರೆ? ನಳ ಮಹಾರಾಜರ ಹೆಂಡತಿ ಇವರು.
Hello.
Hi, thank you Jyothi.
ನೋಡಿ ಗೈಸ್, ಪೂಜಿತನ್ ತಮ್ಮ ಸಿಕ್ಕಿದಾನೆ, ಇವಳದು ಟ್ವಿನ್ ತಮ್ಮ ಸಿಕ್ಕಿದಾನೆ ಇಲ್ಲಿ.
ನನ್ನ ಟೀಮ್.
ಡಿಟ್ಟೋ ಅಲ್ಲ ನೋಡ್ಲಿಕ್ಕೆ ಸೇಮ್.
ನಂಗೆ ಗೊತ್ತಾಗ್ಲಿಲ್ಲ, ನಂಗೆ ಮತ್ತೆ
ಊಟ ಆಗಿ ಇನ್ನು ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಲಿಲ್ಲ, ಮ್ಯೂಸಿಕ್ ಎಡಿಟ್ ಆಗ್ತಾ ಉಂಟು.
ಹೌದು, ಅದಕ್ಕೆ ನಾವೀಗ ಬ್ರೇಕ್ ತಗೊಂಡಿದ್ದೇವೆ.
ಇಲ್ಲೆಲ್ಲ ಬ್ರೇಕ್ ತಕೊಂಡಿದ್ದೇವೆ. ವ್ಯೂ ನೋಡಿ ಅಲ್ಲಿ, ಆ ವ್ಯೂ ನೋಡಿ. ಈ ಕಾರ್ನರ್ ಬೆಸ್ಟ್ ಕಾರ್ನರ್ ಈ ಮನೆದಲ್ಲ. ಈ ಕಾರ್ನರ್ ಕುತ್ಕೊಂಡು ಆ ವ್ಯೂ ನೋಡ್ಲಿಕ್ಕೆ ಉಂಟಲ್ಲ. ಪ್ಲಸ್ ಮೇಲೆ ವಿಂಡೋ ಓಪನ್ ಇಟ್ಟಿದೆ, ಒಳ್ಳೆ ಥಂಡಿ ಗಾಳಿ ಬರ್ತಾ ಉಂಟು. ಇಲ್ಲಿಗ ವಿಂಟರ್ ಅಲ್ಲ, ಫಾಲ್ಸ್, ಬಟ್ ಒಳ್ಳೆ ಚಳಿ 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 ಗಾಳಿ ಬರ್ತಾ ಉಂಟು. ಸೊ ಸ್ವೀಟ್ ಸ್ಪಾಟ್ ಈ ಮನೆದಿದು.
ಮತ್ತೆ ನಾ ನಾವಿಲ್ಲಿ ಕೂತ್ಕೊಂಡು ಡ್ಯಾನ್ಸ್ ಮಾಡೋರನ್ನೆಲ್ಲ ಆಸ್ವಾದಿಸುತ್ತಿದ್ದ ಆಸ್ವಾದಿಸ್ತಾ ಇದ್ದೇವೆ.
ಇಲ್ಲೆಲ್ಲ ಹಾ. ಸೊ ಇಲ್ಲಿ ನೋಡಿ ಎಲ್ಲ ಪ್ರಾಕ್ಟೀಸ್ ಮಾಡ್ತಿದ್ದಾರೆ.
ಅಷ್ಟೇ.
ಯವ್ವಾ.
Full practice, heavy practice.
ಅವಳು, ನಾನ್ ಶ್ರದ್ಧನ್ ಎಂತ ಅಬ್ಸರ್ವ್ ಮಾಡಿದೆ ಅಂತ ಹೇಳಿದ್ರೆ, ಅವಳು ಈ ಕ್ಯಾಮರಾ ತೋರ್ಸೋಕ್ ಬಾರಿ ಕ್ಯೂಟ್ ಅಂತ ಮಾಡುದು, ಆದ್ರೆ ಬರೀ ಕಾಟ್ ಹುಡುಗಿ ಅವಳು, ಬರೀ ಕಾಟ್.
ಬನ್ನಿ ಬನ್ನಿ ಬನ್ನಿ, ಎಲ್ರು ಒಂದ್ಸತಿ ಬನ್ನಿ.
Okay, Arun master ಕರೀತಿದ್ದಾರೆ, ಈಗ ಹೋಗ್ತೇವೆ ನಾವು ಪ್ರಾಕ್ಟೀಸಿಗೆ. ಎಷ್ಟು ಹೆದ್ರಿಕೆ ನೋಡಿ ಪೂಜಿತನಿಗೆ ಅರುಣ್ ಮಾಸ್ಟರ್ ಇದು.
ಅರುಣ್ ಮಾಸ್ಟರ್ ಕರೀತಿದ್ದಾರೆ, ಪ್ಲೀಸ್ ಬನ್ನಿ.
ನಾವು ಮ್ಯೂಸಿಕ್ಕಿಗೆ ಇದು ಸ್ಟಾರ್ಟ್ ಮಾಡ್ತಿದ್ದೇವೆ ಅಲ್ಲ, ಲಿರಿಕ್ಸಿಗೆ, ತುಳು ಲಿರಿಕ್ಸಿಗೆ ಇದು ಸ್ಟಾರ್ಟ್ ಆಗುದು ಅಲ್ಲುಂಟು.
ಹಾ, ಅದೇ ಅದೇ ಕರೆಕ್ಟ್.
ಆ ಆಮೇಲೆ ಮ್ಯೂಸಿಕ್ಕಿಗೆ ಇದು.
ಕೇಳಿ ಕೇಳಿಸ್ಕೊಳ್ಳಿ, ನಾನು ಅದನ್ನೇ ಹಾಕಿರೋದು ಆಕ್ಚುಲಿ.
ಆಮೇಲೆ ಇಲ್ಲಿ ಇವ್ರ ಮನೇಲಿ ಗಣಪತಿ ನೋಡಿ ಗೈಸ್, ಬಾರಿ ಚಂದಾಗಿದೆ ಪೇಂಟಿಂಗ್, ಮೇಲೆ ಲೈಟ್ ಎಲ್ಲ ಹಾಕಿ ಸೂಪರ್ ಕಾಣ್ತದೆ. ಗಣೇಶಾಯ ನಮಃ.
ಈಗ ಮತ್ತೆ ಇನ್ನೊಂದ್ ಇನ್ನೊಂದಿಷ್ಟು ಹೊಸ ಮುಖಗಳ ಪರಿಚಯ ನಿಮ್ಗೆ. ಮುಖ ತೋರಿಸಿ.
ಅವ ಅವ ಇಲ್ಲಿ ಪೂಜಿತನ್ ತಮ್ಮನಿಗೆ ಗೊತ್ತಾದ್ರೆ ಅವ ಹೇಳ್ತಾನೆ, ನೀನು ನಿಲ್ಲು. ಬಟ್ ಪೂಜಿತನ್ ತಮ್ಮ ಅವನ ಸೈಡಲ್ಲಿ ಕುತ್ಕೊಂಡಿದ್ದಾನೆ ನೋಡಿ. ಇವರಿಬ್ರು ಸೇಮ್ ಇಲ್ಲ ನೋಡ್ಲಿಕ್ಕೆ, ಆ ಅಕ್ಕ ತಮ್ಮ ಅಲ್ಲ,
ಸೇಮ್ ಇದೆ, ಹಿಂಗೆ ಇದಾರೆ. ತಿನ್ನೋದು ಹಂಗೆ ಇದೆ ನೋಡಿ.
ಸೇಮ್ ಅಕ್ಕ ತಮ್ಮವ.
ಏನಾಯ್ತು ಪಾಪ, ಅವ ಓಡಿ ಹೋದ.
ಆ ಅವನಿಗೆ ಥೂ ನಂಗೆ ಇಂಥ ಅಕ್ಕೆಲ್ಲ ಬೇಡ ಅಂತೇಳಿ ಓಡಿ ಹೋದ, ನಾಚಿಗೆ ಗೇಡು.
ನಮ್ ನಮ್ ಬಾಬನ್ ತೋರಿಸಿ, ಬಾಬನ್ ತೋರಿಸಿ.
ಹಾ ಇದೀಗ ಈಗ ಹೊಸ ಮುಖಗಳು ಪರಿಚಯ.
ಸರಿ, ಅಲ್ಲಿ ಲೈಟ್ ಹಾಕ್ಬೇಕು ಬಾಬಾ ಇದೆ ಇಲ್ಲಿ, ಇಲ್ಲಿ, ಇಲ್ಲಿ. ಸರಿ, ಎಲ್ಲಿ ಹಾಕ್ಲಿ?
ಬಾಬಾ ನಮ್ದು ಸಾಯಿಬಾಬಾನಾಗಿ ಆಗಿದ್ದಾರೆ.
ಅದಕ್ಕೆ ಹೇಳದವರು. ಹಾ,
ಆ ಇಷ್ಟೊಳ್ಳೆ ಲೈಟ್ ಇಟ್ಟು ಈಗ
ಈಗ ಈಗ ಹೊಸ ಮುಖಗಳ ಪರಿಚಯ Part two.
ನಮ್ ಬಾ- ಬಾಬಾ ಆಶೀರ್ವಾದ ಮಾಡಿ ನೀವು.
Hi, ಹೆಸರು ಹೇಳ್ಬೇಕು. ಹಾಯ್, ಇಲ್ಲಿಗ ಬಾಬಾ ಬಂದಿದ್ದಾರೆ. ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರ್ಬೇಕು, ನಮ್ ಡ್ಯಾನ್ಸ್ ಮೇಲೆ, Takadimitha ಟೀಮ್ ಮೇಲೆ.
ಎಷ್ಟನೇ ಬಾಬಾ ಇದು? ಏಳನೇ ಬಾಬಾ.
ಏಳನೇ ಬಾಬಾ. ಬಾಬನ ಹೆಸರೆಂತ ಹೇಳಲಿಲ್ಲ.
ಗಣೇಶ್ ಬಾಬಾ.
ಗಣೇಶ್ ಬಾಬಾ. ಇಲ್ಲಿಗೆ ನಮ್ ವಿನುತಾ ಅವ್ರ ಗಂಡ ಬಂದಿದ್ದಾರೆ. ಆ?
ಗಣೇಶ್ ಡೋಂಗಿ ಬಾಬಾ.
ಅಯ್ಯೋ ದೇವ್ರೆ, ಹೆಸರು ಹೇಳಿ ಸರ್. ಹಾ, ಕಾರ್ತಿಕ್ ಅವ್ರು ಬಂದಿದ್ದಾರೆ. ಈಗ ನಮ್ಮ ಮೇನ್ ಶೆಫ್ ಅನ್ನು ನಾವು ಆವಾಗಿಂದ ತೋರಿಸ್ಲೇ ಇಲ್ಲ. ನಮ್ಗೆ ಎಲ್ಲರಿಗೂ ಹೊಟ್ಟೆ ತುಂಬಾ ಊಟ ಕೊಡ್ತಾ ಇರೋದು ಇವರೇ. ಸರ್, ಹೆಸರು ಹೇಳಿ, ಇಂಟ್ರೊಡ್ಯೂಸ್ ಮಾಡಿ. Hi Sharath, thank you.
ಹಾ ಬಾಯ್, ಹಲೋ ಬಾಯ್.
ಯಬ್ಬೋ.
ಗೈಸ್, ಇವತ್ತು ಡೇ ಟೂ ಆಫ್ ಪ್ರಾಕ್ಟೀಸ್ ನಮಗೆ. ನಿನ್ನೆ ಅರ್ಧಂಬರ್ಧ ಮಾಡಿ, ಅಂದರೆ ಪ್ರಾಕ್ಟೀಸ್ ಮಾಡ್ಲಿಕ್ಕಿದ್ದಿದ್ದಲ್ಲ, ಸೊ ಸ್ಟೆಪ್ಸ್ ಕಲ್ತಾಯ್ತು.
ಸ್ಟೆಪ್ಸ್ ಎಲ್ಲ ಹಾಕಿ ಆಯಿತು. ಸಿಂಕ್ ಪ್ರಾಕ್ಟೀಸ್ ಸರಿ ಆಗಲಿಲ್ಲ. ಸೊ ಇವತ್ತು ಸಂಡೇ,
ಮತ್ತೆ ಒಂದು ಬೆಳಿಗ್ಗೆಯಿಂದ ರಾತ್ರಿವರೆಗೆ ಡ್ಯಾನ್ಸೇ ಆಯಿತು. ಸೊ ನಮಗಂತೂ ಫುಲ್ಲು ಸುಸ್ತಾಗಿತ್ತು. ಸೊ
ಕಾಲೆಲ್ಲ ಬಚ್ಚಿ ಬಂದಿದೆ, ಲೈಫಲ್ಲಿ ಇಷ್ಟು ಕುಣಿಲಿಲ್ವಾ ಅಂತ ಮಾರ್ರೆ.
ಹೌದು, ಸೊ ಅದಕ್ಕೆ ಇವತ್ತೀಗ ಡೇ ಟೂ ಪ್ರಾಕ್ಟೀಸ್. ಇವತ್ತು ಹೇಗಾಗ್ತದೆ, ಎಂತೆಲ್ಲ ಆಗ್ತದೆ, ಬನ್ನಿ ಹೋಗುವ.
ಇವಳು ಯಾರಿಗೆ ಹಾಯ್ ಮಾಡ್ತಿದ್ದಾರಂತ ಹೇಳಿಯಾ? ಇಲ್ಲಿ ನೋಡಿ,
ಅದು ಹೇಳಿ ಎಷ್ಟು ಜೋರ್ ಬೇಕಂತ ಹೇಳಿದ್ರೆ ಕ್ಯಾಮರಾ ಮಾತ್ರ ನೋಡ್ತದೆ, ನನ್ಗೆ ನೆನಪುತ್ತಾನೆ ಇಲ್ಲ.
ಅದು ಪೋಸ್ ಕೊಡ್ತಾ ಉಂಟು ಮಾರೆ. ಅಲ್ಲ ಅಂದ್ರೆ ಅದು ನಾನು ಎಂತ ಹಿಡ್ಕೊಂಡದೆ ಇಲ್ಲಿ ನೋಡುದೇನು, ಮನುಷ್ಯರೇನಾದ್ರೆ ದಿನ ನೋಡ್ತಿರ್ತಾರಲ್ಲ.
ಹಾ, ಈಗ ನೋಡಿ. ಇಲ್ಲ ನೋಡಿ.
ಹಾ ಬಾಬಾ ಅವರು ಹೋದ್ರು. ಸೊ ಈಗ ನಾವು ಹೊರಗಡೆ ಪ್ರಾಕ್ಟೀಸಿಗೆ ಬಂದಿದ್ದೇವೆ ಗೈಸ್. ಮನೆಯೊಳಗೆ ಜಾಗ ಸಾಕಾಗುದಿಲ್ಲ ಅಂತ ಹೊರಗಡೆ ಪ್ರಾಕ್ಟೀಸ್.
ಹೌದು, ನಾನು ನಂದು ಪ್ರಾಪ್ ತಕೊಂಡ್ ಬರ್ತೇನೆ.
ಬ್ಯಾಗ್ ಸಹ ತರ್ತೀಯಾ? ಸೊ ಹೊರಗಡೆ ಸ್ಪೇಸ್ ಉಂಟಂತ ಹೇಳಿದರು ಪ್ರಾಕ್ಟೀಸ್ ಮಾಡಲಿಕ್ಕೆ. ನೋಡಿ ಎಲ್ಲ ಹೋಗ್ತಿದ್ದಾರೆ. ಸೊ ಈಗ ಹೊರಗಡೆ ಪ್ರಾಕ್ಟೀಸ್ ಸೆಷನ್. ಎಷ್ಟು ಉದ್ದಕ್ಕೆ ಉಂಟು ಮಾರೆ ಬಿಲ್ಡಿಂಗ್ ಬಾ.
ಕುತ್ತಿಗೆ ನೋವು ಬರ್ತದೆ ಅದು ನೋಡ್ಲಿಕ್ಕೆ ಹೋದ್ರೆ.
ಹೌದು,
ನೋಡಿ, ಕನ್ನಡ ನಾಡಿನ ಪ್ರಾಪ್ಸ್.
ಇದು ಪ್ರಾಪ್ಸ್ ಕನ್ನಡ ಹಾ flag colour, Karnataka flag colour.
ನಾನಿದ್ರ explanation ಕೊಡ್ಬೇಕು ಹೇಳಿಲ್ಲ. ಹೌದು,
ಹ್ಮ್ ಸೊ ಬನ್ನಿ ಹೋಗುವ, ಪ್ರಾಕ್ಟೀಸ್ ಮಾಡುವ, ಔಟ್ಡೋರ್ ಪ್ರಾಕ್ಟೀಸ್. ಹೇಗೆ ಔಟ್ಡೋರ್ ಪ್ರಾಕ್ಟೀಸ್?
ನಾನು ದೊಡ್ಡ ಜನರಾಗೆ ಫುಲ್ ಹ್ಯಾಂಡ್ ಎಲ್ಲ ಬಿದ್ದು.
ಚಳಿಯಲ್ಲಿ ಆಕ್ಚುಲಿ ಚೂರು ಬಿಸಿಲು ಉಂಟು ಇವತ್ತು. ಲಕ್ ಇವತ್ತು ಲಕ್ಕಿ ಡೇ ಅಲ್ಲ ನಮ್ಮದು.
ಹೌದು ಹೌದು,
ಚೂರು ಬಿಸಿಲು ಹೊರಗೆ ಬಂದಿದೆ. ಆ ಬಿಸಿಲಲ್ಲಿ ಆದರೂ ಚಳಿ ಉಂಟು. ಸೊ ಚಳಿಯೊಟ್ಟಿಗೆ ನಮ್ಮ
ನಾನು ದೊಡ್ಡ ಜನರಾಗೆ ಫುಲ್ ಹ್ಯಾಂಡ್ ಎಂತ ಹಾಕದೆ ಎಲ್ಲ ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಹೋಗ್ತಿದ್ದೇನೆ.
ನೀನು ಕೆನಿಡಿಯನ್ ಆಗಿ
ನೋಡ್ಬೇಕೀಗ ಚಳಿ ಹಿಡಿದು ಹೊರ ಒಳಗೆ ಹೋಗ್ತೇನಾ ಅಥವಾ ಎಂತ ಮಾಡ್ತೇನೆ.
ಇಲ್ಲ ಇಲ್ಲ ಪ್ರಾಕ್ಟೀಸ್ ಮಾಡುವಾಗ ಮೈ ಬಿಸಿ ಆಗ್ತದೆ. Yeah, let's go. Okay, ನೋಡುವ ಹೇಗೆ ಆಗ್ತದೆ ನಮ್ಮ ಪ್ರಾಕ್ಟೀಸ್ ಅಂತ. ಆಲ್ರೆಡಿ ಸ್ಟೆಪ್ಸ್ ಎಲ್ಲ ಕಂಪ್ಲೀಟ್ ಆಗಿದೆ. ಇನ್ನೀಗ ಸಿಂಕಿಗೆ ಬರುವುದು ಮತ್ತು ಸ್ಟೆಪ್ಸನ್ನು ಫುಲ್ಲಿಗೆ ಮಾಸ್ಟರ್ ಮಾಡೋದು ಇಂಪಾರ್ಟೆಂಟ್. ನೋಡುವ.
ಪೊಸಿಷನ್
ಏ ಬಸ್ಸನ್ ಕರೀಲೇ, ಏ ಬರ್ರಿ ಲೇ, ಜಲ್ದಿ ಬರ್ರಿ.
ಹಿಂಗೆ ಬರಲಿಲ್ಲ, ಇನ್ನೊಂದು ಸ್ವಲ್ಪ ಬೇಗ ಬರಬೇಕು. ಇಲ್ಲ ನೀವು ಬೇಗ ಬಂದು ನೀವು ಬೇಗ ಬಂದಿಲ್ಲ.
ಹೌದೌದು, ನಾನು ಅನ್ಕೊಂಡೆ ನಾವು ಬೇಗ ಬಂದ್ವಿ.
ಹಾ
ಸಿದ್ಧ ನೋಡಲೇ ಲೆವಕ್ಕೆ ಒಂದಳಗ ಅಬಾ ಬಾ ಬಾ ಬಾ, ಏನ್ ಚಂದದ ಅಪ್ಪ. ಏ ಬಸ್ಸನ್ ಕರೀಲೇ, ಏ ಬರ್ರಿ ಲೇ, ಜಲ್ದಿ ಬರ್ರಿ.
Super super super.
ಪಕ್ಕ ಬರ್ಬೇಕು. ಅವಳಿದ್ಯಾ ರಾಜ ಜ್ಯೋತಿ ತರ ಕರೀತಾ ಇದೀನಿ.
ಈಗ ನೋಡಿದ್ರಲ್ಲ ನಮ್ಮದು ಡ್ಯಾನ್ಸ್ ಫಸ್ಟ್ ಪ್ರಾಕ್ಟೀಸ್ ಅಷ್ಟೇ, ಆದರೆ ಹೀಗೆ ಬಂದಿದೆ. ಈಗ ನೆಕ್ಸ್ಟ್ ಪ್ರಾಕ್ಟೀಸ್ ಹೇಗೆ ಬರ್ತದೆ ನೋಡಿ.
ಹೌದು.
ರೈಟ್ ಹ್ಯಾಂಡಿಗೆ ರೈಟ್ ಹ್ಯಾಂಡ್ ಹೀಗೆ ಕೊನೆ ತನಕ ಮರೆಯಲ್ಲ ಜೋಗಿ.
ಯಾ
ಸೊ ಅದು ರೈಟಿಗೆ ರೈಟ್, ರೈಟಿಗೆ ಲೆಫ್ಟ್ ಮಾಡ್ಲಿಕ್ಕೆ ಹೋಗಬೇಡಿ. ಮತ್ತೆ ಇನ್ನೊಂದು ಉಪೇಂದ್ರ ಹುಕ್ ಸ್ಟೆಪ್ ಉಂಟಲ್ಲ, ಇದು ಒನ್ ಟೂ ತ್ರೀ ಹೀಗೆ ಆಡಬೇಕು. One two one two three one two three.
Yeah yeah one
ಇದನ್ನು ಹೀಗೆ ಮಾಡದಿದ್ರೆ ಅಡ್ಡಿಲ್ಲ.
Four ಬರತ್ತೆ ಅನ್ಸತ್ತಲ್ಲ?
one two three ಅಲ್ಲ, ತ್ರೀ ಬರ್ತದ.
One two three four. ತ್ರೀಯಾ?
ಚೆಕ್ ಮಾಡುವ.
ತ್ರೀ ಬರುತ್ತೆ.
I think
ಫೋರ್ಗೆ you have to shift the leg.
ಬನ್ನಿ ಗೈಸ್, ಈಗ ಮತ್ತೊಮ್ಮೆ ಮಗದೊಮ್ಮೆ.
ಸ್ವಲ್ಪ ಹಿಂದೆ ಬನ್ನಿ, ಹಿಂದೆ ಬನ್ನಿ ನೀವು.
ನಿಮಿಷ ನೋಡಿ ನೋಡಿ, ಎಲ್ಲರೂ ಕೂಡ ತುಂಬಾ ಗ್ಯಾಪ್ ಇದೆ.
ಸ್ವಲ್ಪ
ಇದು ಬಂದ್ಬಿಟ್ಟು ಎಲ್ಲರೂ ಪೂರ್ತಿ ಹತ್ರ ಇರ್ಬೇಕು,
ಕ್ಲೋಸ್ ಆಗ್ಬೇಕು. ಹಾ, ಅಷ್ಟೇ. ನೀವು ಸ್ವಲ್ಪ ಮುಂದೆ ಬಂದ್ಬಿಡಿ.
ಪೂರ್ತಿ ಹತ್ರ ಇರ್ಬೇಕು,
ನಮ್ ಸರಿ ಉಂಟು ಅಲ್ಲಿ.
ಏನ್ ಗೊತ್ತಾ, ಹಿಂದೆ ಲಾಸ್ಟ್ ಲಾಸ್ಟ್ ಅವ್ರು ಸ್ವಲ್ಪ ಕ್ಲೋಸ್ ಬಂದ್ಬಿಡಿ, ಅವಾಗ ನಾವು ಹತ್ರ ಬಂದ್ಬಿಡ್ತೀವಿ.
ಸ್ವಲ್ಪ ಹತ್ರ ಬರ್ಬೇಕು, ಕಾಂಪ್ರಮೈಸ್ ಆಗ್ಬೇಕು, ಹತ್ರ ಇರ್ಬೇಕು. ಸೊ ಅವಾಗ ಚೆನ್ನಾಗಿ ಬರುತ್ತೆ ಅದು.
ಸ್ವಲ್ಪ ಸೆಂಟ್ರಿಗೆ ಬರಕ್ ನೋಡೋಣ.
ನಾನಂದ್ರೆ ಫ್ರಂಟ್ ಫ್ರಂಟ್ ಇದಾವಲ್ಲ, ನಾನು ಎಳಿದ್ರೆ ನೀವು
ನಿಮ್ಗೆ ಕಾಣುದಿಲ್ಲ.
ಹಾ, ಓಕೆ.
ಎಳೀರಿ. ಓಕೆ ಓಕೆ.
ಎಳಿ.
ಈಗ ನೋಡಿ, ಮೂರು ಪ್ರಾಕ್ಟೀಸ್ ಆದಮೇಲೆ ಬೆವರ್ತಾ ಉಂಟು. ಈ ನಮೂನಿ ಚಳಿಗೆ ಸಹ ಬೆವರು ಬೇಕಾದ್ರೆ ನಾವು ತುಂಬ ಕಷ್ಟಪಟ್ಟು ಡ್ಯಾನ್ಸ್ ಮಾಡ್ತಿದ್ದೇವೆ. Wow! Go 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 go! Sorry Prajwal ಅಣ್ಣ, ಸಾರಿ.
ಮುಖದಲ್ಲಿ ಕಳೆ ಇರ್ಲಿ.
ಕೊಳೆ ಇಲ್ದಿದ್ರು ಅಡ್ಡಿಲ್ಲ, ಕಳೆ
After After practice session.
ಅಂತೂ ಇದ್ದೇ ಇರ್ತದೆ.
ಯಾರು ಗಂಡ ಹೆಂಡತಿ ಜಗಳ ಮಾಡ್ಕೊಂಡ್
ಇದಂತೂ ಇದಂತೂ
After practice session.
ಮುಖನೇ ನೋಡಕ್ ಹೋಗ್ಬೇಡಿ.
Tips and tricks.
ಮತ್ತೆ ಜಗಳನೇ ಆಗಲ್ಲ.
ಯಾಕೆ ನಮ್ಮ ಮನೆಗೆ ಒಬ್ರು ಇಲ್ಲ ಗಂಡ ಇಲ್ಲ ಹೆಂಡತಿ ನಮ್ಮ ಮನೇಲಿ ಬಂದು ಸೆಟ್ಲ್ ಆಗ್ಬಿಡಿ.
ಓಕೆ.
ಬಂಗಾರಿಗೆ, ಬ್ಯಾಂಗಲ್ ಬಂಗಾರಿಗೆ ಎಲ್ಲರಿಗೂ ಪ್ರಾಕ್ಟೀಸ್ ಬೇಕಂತೆ ಅಕಾರ್ಡಿಂಗ್ ಟು ಸ್ಮರಣ್.
ಹೌದು.
ಹಾ, ಬೇರೆ ಇದು ಕನ್ನಡ ಸಾಂಗ್ ಎಲ್ಲ ನಾವು ಚಂದ ಮಾಡ್ತೇವೆ.
ಲಾಸ್ಟ್ ಲಾಸ್ಟ್ ಸಾಂಗಿಗೆ ಸಹ ಪ್ರಾಕ್ಟೀಸ್ ಬೇಕಲ್ಲ ಇನ್ನು ಸಹ ಅಲ್ಲ?
ಹೇಳಂತ ಅಲ್ಲ, ಒಂಚೂರು ಹೇಳಂತ.
ಹೇಳು, ಧೈರ್ಯದಲ್ಲಿ ಹೇಳ.
ಹೇಳು, ಹೇಳು. ಯಾರು ನಿಂಗೆ ಎಂತ ಹೇಳುದಿಲ್ಲ ಇಲ್ವಾ?
ಇಲ್ಲ, ಟೆನ್ ಔಟ್ ಆಫ್ ಟೆನ್ ಹಾಗಾದ್ರೆ ನೈನ್ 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 ಸಾಕಂತ. ನೈನ್ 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 ಸಾಕಂತ.
ಅಲ್ಲಿ ಎಷ್ಟು ಕೊಡ್ತಿ?
ನೀಟ್ ನೀಡ್ಸ್ ಇಂಪ್ರೂವ್ಮೆಂಟ್ ಅಲ್ಲ. ಹಾ, ಸೊ ನೈನ್.
ನೈನ್.
ಇದು ಪೂಜಿತನ್ ತಮ್ಮ ಇಲ್ಲಿರೋದು.
ನೀವು ಹಾಗೆ ಹೇಳಿ ಅವ ಓಡ್ತಾನೀಗ. ಇಷ್ಟ ಸರಿ ನಿಂತ್ಕೊಂಡಿದ್ದೆ, ಇನ್ನು ನಿಲ್ಲುದಿಲ್ಲ ಅವ. ಈಗ ಸತತ ಎರಡನೆಯ ಬಾರಿ ನಮಗೆ ಊಟೋಪಚಾರ ಕೊಟ್ಟಿದ್ದಾರೆ ಶರತ್ ಸರ್. ಸುಸ್ತಾಗಿ ಅಲ್ಲಿ ಮುಟ್ಟಿದೆ, ಅದಕ್ಕೆ ಈಗ ಎಲ್ಲರಿಗೀಗ ಊಟದ ಸಮಯ.
ಊಟ ಬ್ರೇಕ್.
ಎಲ್ಲರಿಗಿಂತ ಫಸ್ಟ್ ಊಟ ಮಾಡಿದ ಯಾರಂದ್ರೆ ನನ್ನ ಗಂಡ ಬಕಾಸುರ. ಈಗ ನಾವು ಇಷ್ಟೊತ್ತವರೆಗೆ ಪ್ರಾಕ್ಟೀಸ್ ಮಾಡಿ ಈಗ ಸೆಕೆಂಡ್ ಡೇ ಫಸ್ಟ್ ಶಾಟ್ ಊಟ. ಸೊ ಊಟ ಮಾಡಿ ಆದ್ಮೇಲೆ ಇನ್ನು ಬೇರೆಯವರೆಲ್ಲ ಪ್ರಾಕ್ಟೀಸ್ ಮಾಡ್ತಾರೆ, ಆದ್ರೆ ನಂಗೂ ಜಾನು ಕೆಲಸ ಉಂಟು, ಸೊ ನಾವು ಹೊರಗೆ ಹೋಗ್ತಿದ್ದೇವೆ. ಆದ್ರೆ ಎಲ್ಲಕ್ಕಿಂತ ಮೊದಲು ಊಟ ಮಾಡಿದ್ ಯಾರಂತ ಹೇಳಿದ್ರೆ ನನ್ನ ಗಂಡ ಬಕಾಸುರ the great.
ಇಲ್ಲ, ನಾವಂದ್ರೆ ಸ್ವಲ್ಪ ಅರ್ಜೆಂಟ್ ಅಲ್ಲಿ ಇದ್ದೇವೆ ಅದಕ್ಕೆ. ಬಟ್ ವ್ಯೂ ನೋಡಿ ಹೇಗೆ ನಮ್ಮ ಸ್ವೀಟ್ ಸ್ಪಾಟ್ ಅಲ್ಲಿ ಇದ್ದೇವೆ ನಾವು. ವ್ಯೂ ವಿತ್ ವ್ಯೂ ಮತ್ತೆ ಗಾಳಿ. ಫುಲ್ ಬೆವರು ಚಂಡಿ ಅಲ್ಲ ಕೆನಡಾದಲ್ಲಿ ಆಕ್ಚುಲಿ ಇಷ್ಟು ಬೆವರುದಿಲ್ಲ, ಬಟ್ ಡ್ಯಾನ್ಸ್ ಮಾಡಿ ಮಾಡಿ ಎಷ್ಟು ಬೆವರ್ತುಂಟು ನೋಡಿ.
ಡ್ಯಾನ್ಸ್ ಮಾಡಿ ಇಷ್ಟು ಮತ್ತೆ ಆ- ಆ ಚಳಿಯೂ ಸಹ ಸೆಕೆ ಆಗ್ತದೆ ನಮ್ಗೆ.
ಆ, ಚಳಿ ಇದ್ರೂ ಸೆಕೆ ಆಗ್ತಾ ಉಂಟಲ್ಲ ಆಕ್ಚುಲಿ. ಸೊ ಯಾ, ಒಳ್ಳೆ ಊಟ, ವೈಟ್ ರೈಸ್ ಅಂಡ್ ಸಾರು ವಿತ್ ಉಪ್ಪಿನಕಾಯಿ, ಬೆಸ್ಟ್ ಊಟ ಮಾಡ್ತಿದ್ದೇವೆ. ಮತ್ತೆ ಮಾಡಿ ಇವರೆಲ್ಲ ಏನು ಮಾಡ್ಬೇಕಷ್ಟೇ, ಮಾಡಿ ಹೊರಡ್ಬೇಕು.
ಹೌದು, ಬನ್ನಿ ತುಂಬಾ ಊಟಕ್ಕೆ ಇಲ್ಲಿ ಡೆಸರ್ಟ್ಸ್ ಹಾಕಿದ್ದಾರೆ ಶರತ್ ಸರ್. ನೋಡಿ, ಇದೀಗ ನಮ್ದು ಇವತ್ತಿದು ಊಟ. ಸೊ ಪ್ರಾಕ್ಟೀಸ್ ಎಲ್ಲ ಆಯ್ತು, ಇವತ್ತಿದು ಪ್ರಾಕ್ಟೀಸ್ ಆಯ್ತು. ಪ್ರಾಕ್ಟೀಸ್ ಎಲ್ಲ ಆಗ್ಲಿಲ್ಲ, ಇವತ್ತಿದು ಪ್ರಾಕ್ಟೀಸ್ ಆಯ್ತು.
ಪ್ರಾಕ್ಟೀಸ್ ಮಾಡಿದ್ರೆ ಇನ್ನು ಸುಮಾರು ಮಾಡ್ಬೋದು.
ಹೌದು.
ಬಟ್ ಇನ್ನು ಒಂದ್ಸಲ ಏನೋ ಮಾಡ್ಲಿಕ್ಕೆ ಉಂಟಂತೆ ಆಕ್ಚುಯಲ್ ಪರ್ಫಾರ್ಮೆನ್ಸ್ ಮೊದಲು.
ಹೌದು.
ಯಾವ ಭಯಂಕರ ಮಾರ್ರೆ ಪರ್ಫಾರ್ಮೆನ್ಸ್ ಎಲ್ಲ ಹೇಳ್ತಿದ್ದೇನೆ.
ಮತ್ತೆ ಇನ್ನು ನಮ್ಗೆ ಪ್ರಾಪ್ಸ್ ಆಗ್ಬೇಕು, ಪ್ರಾಪ್ಸ್
ಪ್ರಾಪ್ಸ್ ಎಲ್ಲ ರೆಡಿ ಮಾಡ್ತಾರೆ.
ಉಂಟು.
ಅದಾದ್ಮೇಲೆ ಇನ್ನೊಮ್ಮೆಲ್ಲ ಒಟ್ಟಿಗೆ ವಾಪಸ್ ಒಂದು ಐದಾರು ಸಲ ಪ್ರಾಕ್ಟೀಸ್ ಮಾಡಬೇಕು.
ಹೌದು.
ಮಾಡಿ ಆಮೇಲೆ ಸಿಂಕಿಗೆ ಬಂದು ಡೈರೆಕ್ಟ್ ಸ್ಟೇಜ್ ಪರ್ಫಾರ್ಮೆನ್ಸ್. ಅದನ್ನು ಸಹ ವಿಡಿಯೋ ಮಾಡಿ ಹಾಕ್ತೇವೆ ನೋಡಿ, ನಮ್ದು ಸ್ಟೇಜ್ ಪರ್ಫಾರ್ಮೆನ್ಸ್ ಎಲ್ಲ ಹೇಗಿರ್ತದಂತ.
ಹೇಗಿರ್ತದೆ ಅಂತ. ಹೌದು.
ಗಮ್ಮತ್ತಾಯ್ತು ಇವತ್ತು ಮಾತ್ರ.
ಅಲ್ಲ?
ಇವತ್ತು ಹಾಫ್ ಡೇ ಪ್ರಾಕ್ಟೀಸ್ ನಮ್ಮದು, ಸಂಡೇ ಆದ ಕಾರಣ.
ಹೌದು.
ಬಟ್ ಸಾಕು, ಆಲ್ಮೋಸ್ಟ್ ಕಲ್ತಿದ್ದೇವೆ ಎಲ್ಲರೂ ಸಹ.
ಹೌದು.
ಎಲ್ಲರೂ ಈಗ ಒಳ್ಳೆ ಮಾಡ್ತಾರೆ, ಸಿಂಕಲ್ಲಿ ಮಾಡ್ತಾರೆ ಈಗ.
ಇನ್ನೇನಿದ್ರು ಸಿಂಕಲ್ಲಿ. ಹೌದು, ಹಾಂ,
ಬಟ್ ಇನ್ನೂ ಸ್ವಲ್ಪ ಪ್ರಾಕ್ಟೀಸ್ ಮಾಡಿದ್ರೆ ಇನ್ನೂ ಜಾಸ್ತಿ ಒಳ್ಳೆ ಮಾಡ್ತಾರೆ ಅಷ್ಟೇ.
ಕರೆಕ್ಟ್.
ಸೊ ಗೈಸ್, ಇವತ್ತು day four of practice. So practice ಆದಮೇಲೆ ಸೀದಾ ಹೋಗಿ ನಮಗೆ ಮಾಡ್ಲಿಕ್ಕುಂಟು ಪರ್ಫಾರ್ಮ್ ಸ್ಟೇಜಲ್ಲಿ.
ಹೌದು, ತುಂಬ ಎಕ್ಸೈಟೆಡ್ಗಿಂತ ಜಾಸ್ತಿ ನರ್ವಸ್ ಆಗಿದ್ದೇನೆ.
ಎಕ್ಸೈಟೆಡ್ ಇದ್ದೀರಾ?
ಪ್ರಾಕ್ಟೀಸ್ ಸರಿ ಮಾಡಲಿಲ್ಲ ಆ್ಯಕ್ಚುಲಿ, ಮನೇಲಿ ಚೂರು ಚೂರು ಮಾಡಿದ್ದೇವೆ.
ಹೌದು.
ಬಟ್ ಎಲ್ಲರೊಟ್ಟಿಗೆ ಪ್ರಾಕ್ಟೀಸ್ ಒಂದು ಮೂರು ಸಲ ಏನೋ ಬಂದಿದಲ್ಲ, ಸೊ ಹೆಚ್ಚಂತ ಹೇಳಿ ಅಷ್ಟು ಸಿಂಕಲ್ಲಿ ಎಲ್ಲ ಪ್ರಾಕ್ಟೀಸ್ ಮಾಡಲಿಲ್ಲ. ಸೊ ಸ್ವಲ್ಪ ನರ್ವಸ್ನೆಸ್ ಉಂಟು. ಆ್ಯಂಡ್ ಇನ್ನಲ್ಲಿ ಸ್ಟೇಜಿಗೆ ಹೋದ್ಮೇಲೆ ಎಷ್ಟು ನರ್ವಸ್ ಆಗ್ತದೆ ಗೊತ್ತಿಲ್ಲ.
ಸೊ ಬನ್ನಿ ಹೋಗುವ, ಡೇ ಫೋರ್ ಪ್ರಾಕ್ಟೀಸ್ ಹೇಗಾಗ್ತದೆ ಅಂತ ನೋಡುವ.
ನೋಡಿ, ಫುಲ್ ಹೊರಡಿ ಎಲ್ಲ ನಿಂತಿದ್ದಾಳೆ. ಸೊ ಇದೀಗ ಈವೆಂಟಿಗೆ ಹೋಗುವ ಮೊದಲು ಪ್ರಾಕ್ಟೀಸಿಗೆ ಜನರು ಬರಲಿಲ್ಲ, ಖಾಲಿ ಉಂಟು ಮನೆ, ನಾವಿಬ್ಬರೇ
ನಾನಿದು ನಾವೆಣ್ಸಿದ್ ನಾವೇ ಲೇಟ್ ಅಂತ, ಆದ್ರೆ ನಾವೇ ಫಸ್ಟ್.
ಫಸ್ಟ್ ನಾವೇ ಬಂದಿದ್ದು.
ಸೊ ಇವತ್ತೀಗ ನಾನಿದು ಸುಂದರಿ ಸುಂದರಿ ನಿನ್ನ ಹೆಸರೇನು ನಿನ್ನ ಹೆಸರು ಏನು, ನಾನು ಕನ್ವರ್ಟ್ ಮಾಡಿದ್ದುಂಟು, ಕನ್ವರ್ಟ್ ಮಾಡಿದ್ದು ಕನ್ನಡಕ್ಕೆ.
ಇಲ್ಲಿ ನೋಡಿ ಫುಲ್ ಹಾಗೆ ಉಂಟಿದೆ ಆಕ್ಚುಲಿ ಡ್ರೆಸ್. ಸೂಪರ್ ಸೂಪರ್, ಈಗ ಪ್ರಾಕ್ಟೀಸ್ ಮಾಡೋಣ.
Baba, we have to leave first dance ಮಾಡಿ. ಆಮೇಲೆ ಏನ್ ಗೊತ್ತಾ, ಇವತ್ತೇ ಲಾಸ್ಟ್ ಪ್ರಾಕ್ಟೀಸ್ ಮಾಡ್ತಿರೋದು.
Yes, full energy.
so Clean ಆಗಿ ಎನರ್ಜಿಯಿಂದ ಕ್ಲೀನ್ ಆಗಿ ಸ್ಮೈಲ್ ಮಾಡ್ಕೊಂಡು ಸ್ಟೇಜ್ ಮೇಲೆ ಹೆಂಗ್ ಮಾಡ್ತಿರೋ ಅದೇ ತರನೇ ಮಾಡ್ಬೇಕು. ಇಲ್ಲಿ ಇಲ್ಲಿ ಹೆಂಗ್ ಮಾಡ್ತಿರೋ ಅಲ್ಲಿ ಹಂಗೆ ಇರುತ್ತೆ.
ಹ್ಮ್
Okay.
So clean ಆಗಿ ಎಕ್ಸ್ಪ್ರೆಷನ್ ಎಲ್ಲ ಕೂಡ ಚೆನ್ನಾಗಿ ಕೊಡ್ಕೊಂಡು ಚೆನ್ನಾಗಿ ಮಾಡಿ.
Okay.
Yes sir. Okay, ಇವ್ರು ಬರ್ತಾ ಇಲ್ಲ ಸ್ಟಾರ್ಟಿಂಗ್ ಅಂದ್ರೆ ನಾವು ಸುಮ್ಮನೆ ಹಿಂಗ್ ಬರೋಣ, ಸುಮ್ಮನೆ ಏನಾದ್ರು ಹಿಂಗೆ.
ಇಲ್ಲ, ಅವರಿಬ್ರು ಬರ್ತಾರಕ್ಕ, ಸುಮ್ಮನೆ ಡೌ ಮಾಡ್ತಿದ್ದಾರೆ, ಅವರಿಬ್ರು ಬರ್ತಾರೆ.
ಸುಮ್ಮನೆ
ಬರ್ತೀವಾಗ ಏನೋ ಮಾಡ್ತೀರಾ ನಮ್ ಲೆಕ್ಕನೇ ಇಲ್ಲ, ನಿಮ್ ನಿಮ್ದೇ ಡ್ಯಾನ್ಸ್, ಸುಮ್ಮನೆ ಹುಡುಗರು ಅಂತ.
ಓಕೆ ಓಕೆ.
Sir ಗೊತ್ತಲ್ವಾ?
ಆಕ್ಚುಲಿ ನೀವು ಮೂರ್ ಜನನೇ ಹೈಲೈಟ್ ಆಗೋದಲ್ಲಿ ನಮ್ ಮೂರ್ ಜನಕ್ಕೆ ನಾವೆಲ್ಲರಿಗಿಂತ ಫಸ್ಟ್.
ಹೌದು, ನಮ್ಮನ್ನೆಲ್ಲ ನೋಡಿ ಬೇಜಾರಾಗಿರ್ತದೆ ಅವರಿಗೆ.
ಮಧ್ಯದಲ್ಲಿ ಬರಲ್ಲ ಇದ್ರಲ್ಲಿ ನೀವು.
ಕೆಳಗೆ ಕುತ್ಕೊಂಡ್ಬಿಡ್ತೀರಾ ಅನ್ಸುತ್ತೆ. ಕಾಣಿಸ್ತತಾ ಹಿಂಗೆ
ಸೊ ಹೀಗಿತ್ತು ನಮ್ಮ ಪ್ರಾಕ್ಟೀಸ್ ವ್ಲಾಗ್. ನಿಮ್ಗೆ ಏನು ಮಾಡ್ಬೇಕು ಗೊತ್ತುಂಟಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಮತ್ತು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. See you in next video. Bye.
Bye.